ಪೀರಿಯಡ್ ಟೈಮ್ನಲ್ಲಿ ತುಂಬ ಪೇನ್ ಇದ್ದು ಅವರಿಗೆ ಮೆಡಿಕೇಷನ್ಸು ಎಲ್ಲ ತಗೋಬೇಕಾಗುವಂಥ ಟೈಮ್ನಲ್ಲಿ ನಾವು ಎಂಡೋಮೆಟ್ರಿಯೋಸಿಸ್ ಅಂತ ಒಂದು ಕಂಡೀಷನ್ನ ಸಸ್ಪೆಕ್ಟ್ ಮಾಡ್ತೀವಿ. ಈ ಎಂಡೋಮೆಟ್ರಿಯೋಸಿಸ್ ಅನ್ನೋದು ಕರಳಲ್ಲಿರ್ಬೋದು ಅಥವಾ ಯೂರಿನರಿ ಬ್ಲಾಡರಲ್ಲಿ ಇರ್ಬೋದು, ಓವರೀಸ್ನಲ್ಲಿರ್ಬೋದು, ಯೂಟ್ರಸ್ ಪಕ್ಕದಲ್ಲಿ ಪ್ಯಾರಾಮೆಟ್ರಿಯಮ್ ಅಂತ ಹೇಳ್ತೀವಿ ಅದರಲ್ಲಿರ್ಬೋದು. ಇವತ್ತು ಅದೇ ಥರದ್ದು ಒಂದು ಸರ್ಜರಿ ಮಾಡಿದ್ದೀವಿ. ಅವ್ರಿಗೆ ತುಂಬಾ ಪೇನ್ ಇತ್ತು, ಮತ್ತು ಅವ್ರಿಗೆ ಆಗಲೇ 2 ಮಕ್ಕಳಿತ್ತು. ಬಟ್ ಅವ್ರದ್ದು ಏಜು 34 ಇರೋದ್ರಿಂದ ನಾವು ಯೂಟ್ರಸ್ ರಿಮೂವ್ ಮಾಡ್ದೇನೆ ಮತ್ತು ಓವರೀಸ್ನು ರಿಮೂವ್ ಮಾಡ್ದೇನೆ, ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಇನ್ನೂ ಹಾರ್ಮೋನ್ಸ್ ಎಲ್ಲ ಅವಶ್ಯಕತೆ ಇರುತ್ತೆ, ಇಲ್ಲಾಂದರೆ ಅವ್ರ ಮೂಳೆ ಎಲ್ಲ ಸೌದೋಗುತ್ತೆ, ಹಾರ್ಟಲ್ಲಿ ತೊಂದರೆ ಆಗ್ಬೋದು. ಸೊ ಇದಿಷ್ಟನ್ನು ಕೂಡ ನಾವು ಲ್ಯಾಪ್ರೋಸ್ಕೋಪಿ ಮೂಲಕ, 3D laparoscopy ಮೂಲಕ ನಾವು ಇವತ್ತು ಎಂಡೋಮೆಟ್ರಿಯೋಸಿಸ್ ಸರ್ಜರಿನ ಮಾಡಿದ್ದೀವಿ. ಸೊ ಇದರಲ್ಲಿ ಎರಡು ಕಡೆ ಇರೋಂಥ ಓವೇರಿಯನ್ ಸಿಸ್ಟ್ಗಳನ್ನ ರಿಮೂವ್ ಮಾಡಿದ್ದೀವಿ, ಮತ್ತು ಕರಳಿಗೆ ಅಂಟ್ಕೊಂಡಿದ್ದಂಥ ಯೂಟ್ರಸ್ನ ಬಿಡಿಸಿದ್ದೀವಿ, ಆಮೇಲೆ ಕರಳಲ್ಲಿ ಇದ್ದಿದ್ದಂಥ ಎಂಡೋಮೆಟ್ರಿಯಾಟಿಕ್ ನಾಡ್ಯೂಲ್ ಅಂತ ಹೇಳ್ತೀವಿ ಅದನ್ನು ನಾವು ತೆಗ್ದಿದ್ದೀವಿ, ಮತ್ತು ಪ್ಯಾರಾಮೆಟ್ರೆಕ್ಟಮಿ ಅಂತ ಕೂಡ ನಾವು ಮಾಡಿದ್ದೀವಿ. ಸೊ ಇದನ್ನೆಲ್ಲ ಮಾಡಿದಾಗ ಅವ್ರಿಗೆ ಪೇಯ್ನ್ ರಿಲೀಫ್ ಆಲ್ಮೋಸ್ಟ್ 90%ಗಿಂತ ಜಾಸ್ತಿ ಸಿಗುತ್ತೆ. ಮತ್ತು ಅದಕ್ಕೆ ಮಿರೇನಾ ಅಂತ ಕೂಡ ಒಂದು ಕಾಪರ್ಟಿ ಡಿವೈಸ್ ಥರದ್ದನ್ನು ನಾವು ಹಾಕ್ತೀವಿ. ಸೊ ಇದನ್ನು ಹಾಕಿದಾಗ ಅವ್ರಿಗೆ ಪೇಯ್ನ್ ರೆಕರೆನ್ಸ್ ಮತ್ತು ಈ ಎಂಡೋಮೆಟ್ರಿಯೋಸಿಸ್ ರೆಕರೆನ್ಸು ತುಂಬಾ ಕಡಿಮೆ ಆಗುತ್ತೆ.